ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ GS Timelines ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ Home Made Chicken Sambar ಮನೆಯಲ್ಲೇ ರುಚಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋ ಫುಲ್ಲು ನೋಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ಸ್ ಮೊದಲೇ ನಿಮ್ಗೆ ತಲುಪುತ್ತೆ.
ಇಲ್ಲಿ ನಾವಿವತ್ತು 1 kg chicken sambar ಮಾಡ್ತಾ ಇದೀವಿ. ಸೊ ಇಲ್ಲಿ ಚಿಕ್ಕ ಚಿಕ್ಕದು 3 ಈರುಳ್ಳಿ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಚಿಕ್ಕದು 2 ಟೊಮೊಟೊ ತಗೊಂಡಿದ್ದೀನಿ. ನೀವು ತಗೊಂಡ್ರೆ ದೊಡ್ಡದಿದ್ರೆ ಒಂದೇ ಒಂದು ಟೊಮೊಟೊ ತಗೊಳ್ಳಿ ಸಾಕು. ಹಾಗೇನೆ ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ ತಗೊಂಡಿದ್ದೀನಿ. ಹಾಗೇನೆ ಇಲ್ಲಿ ತೆಂಗಿನಕಾಯಿ ತಗೊಂಡಿದ್ದೀನಿ, ಹಾಗೇನೆ ಹುರುಗಡ್ಲೆ ತಗೊಂಡಿದ್ದೀನಿ, ಹಾಗೇನೆ ಇಲ್ಲಿ ಧನಿಯಾ ಪೌಡರು, ಚಿಲ್ಲಿ ಪೌಡರ್ ತಗೊಂಡಿದ್ದೀನಿ. ನಮ್ಮ ಮನೇಲಿ ಮಟನ್ ಸಾಂಬಾರ್ ಪೌಡರ್ ಮಾಡಿ ಇಟ್ಕೊಂಡಿದೀವಿ, ಅದನ್ನೇ ನಾನು ಯೂಸ್ ಮಾಡ್ತೀನಿ. ನಿಮ್ಮ ಹತ್ರ ಮಟನ್ ಸಾಂಬಾರ್ ಪೌಡರ್ ಇಲ್ಲ ಅಂದ್ರೆ ಚಿಲ್ಲಿ ಪೌಡರು ಮತ್ತೆ ಧನಿಯಾ ಪೌಡರ್ನ ಯೂಸ್ ಮಾಡ್ಕೋಬಹುದು. ಹಾಗೇನೆ ಅರಿಶಿನ ಪುಡಿ ತಗೊಂಡಿದ್ದೀನಿ. ಈಗ ಫಸ್ಟ್ ಸ್ವಲ್ಪ ಆಯಿಲ್ ಹಾಕೊಂಡಿದ್ದೀನಿ. ಆಯಿಲ್ ಹಾಕೊಂಡು ಈರುಳ್ಳಿನ ಫ್ರೈ ಮಾಡ್ಕೋತೀನಿ. ನೋಡಿ, ಫಸ್ಟ್ ಸ್ಟೆಪ್ ಬಂದು ಎಣ್ಣೆ ಹಾಕೊಂಡು ಈರುಳ್ಳಿನ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಈ ರೀತಿ ಮಾಡೋದ್ರಿಂದ ಚಿಕನ್ ಸಾರು ತುಂಬಾ ಚೆನ್ನಾಗಿ ಬರುತ್ತೆ. ಒಬ್ಬೊಬ್ರು ಡೈರೆಕ್ಟ್ ಆಗಿ ಈರುಳ್ಳಿನೇ ಹಾಕೊಂಡು ಪೇಸ್ಟ್ ಮಾಡ್ಕೊಂಡು ಡೈರೆಕ್ಟ್ ಆಗಿ ಮಾಡ್ತಾರೆ, ಆದ್ರೆ ಈ ರೀತಿ ಮಾಡಿ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈರುಳ್ಳಿನ ರೋಸ್ಟ್ ಮಾಡ್ಕೊಳ್ಳಿ. ನಮ್ಮ ಅಜ್ಜಿ ಮನೇಲಿ ಹೋದ್ರೆ ಫಸ್ಟ್ ಯಾವುದೇ ಆದ್ರೂ ಮಟನ್ ಚಿಕನ್ಗಾದ್ರೆ ಅರಿಶಿನ ಈರುಳ್ಳಿ ಅಂತ ಹಾಕ್ಬಿಡ್ತಾರೆ, ತುಂಬಾ ಚೆನ್ನಾಗಾಗುತ್ತೆ ಸಾಂಬಾರು. ನಮ್ಮ ಅಜ್ಜಿ ಮನೆಗೆ ಹೋದಾಗ ರೆಸಿಪಿನ ತೋರಿಸ್ತೀನಿ. ತುಂಬಾ ಏನ್ ಫ್ರೈ ಆಗೋದ್ ಬೇಡ ಈರುಳ್ಳಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದ್ರೆ ಸಾಕು. ನೋಡಿ, ಇದಕ್ಕೆ ನಾನು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ ಹಾಕೋತಾ ಇದ್ದೇನೆ. ನೋಡಿ, ಇಷ್ಟಾದ್ರೆ ಸಾಕು. ಗ್ಯಾಸ್ ಆಫ್ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇದು ಇವಾಗ ತಣ್ಣಗಾದ್ಮೇಲೆ ರುಬ್ಕೊಂಡ್ ಬರೋಣ.
ಇದೊಂದು ಸ್ವಲ್ಪ ತಣ್ಣಗಾಗ್ಲಿ. ಇದೇ ಕುಕ್ಕರ್ಗೆ ನಾನು ಇವಾಗ ಸ್ವಲ್ಪ ಆಯಲ್ನ ಹಾಕೋತಾ ಇದ್ದೀನಿ. 3 ಈರುಳ್ಳಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ಸ್ವಲ್ಪ ಒಗ್ಗರಣೆಗೆ ತೆಗೆದಿಟ್ಕೊಂಡಿದ್ದೆ, ಅದನ್ನ ಇವಾಗ ನಾನು ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕಿದ್ದೀನಿ. ಇವಾಗ ಇಲ್ಲಿ 1 kg chicken ಇದೆ. ಹಳದಿ ಪೌಡರ್ ಹಾಕೊಂಡು, ಅರಿಶಿನ ಪೌಡರು ಉಪ್ಪು ಹಾಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಈಗ ಈ ಚಿಕನ್ನ ಅದಕ್ಕೆ ಸೇರಿಸ್ಕೊತೀನಿ. ನೋಡಿ, ಇವಾಗ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೇನೆ ಅರಿಶಿನ ಪುಡಿ ಹಾಕೊಂಡು ನಾನು ತೊಳ್ಕೊಂಡಿದ್ದೆ. ಈಗ ನೋಡಿ, 1/4 ಸ್ಪೂನು ಅರಿಶಿನ ಪುಡಿ ಹಾಕೊಂಡಿದ್ದೀನಿ. ಫಸ್ಟೇ ತೊಳೆದಿರೋದ್ರಿಂದ ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ. ಸೊ ಇವಾಗ ನಾನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ಸೊ ಚಿಕನ್ ಅಲ್ಲಿ ಇರುವಂತ ನೀರಿನ ಅಂಶ ಎಲ್ಲ ಬಿಡ್ಲಿ, ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಂಡು ಬರೋಣ. ಚಿಕನ್ ಅಲ್ಲಿ ಇರುವಂತ ನೀರಿನ ಅಂಶ ಎಲ್ಲ ಬಿಡ್ತಿದೆ ನೋಡಿ, ಇದೆಲ್ಲ ಪೂರ್ಣವಾಗಿ ಸಿಗ್ಲಿ. ಆಮೇಲೆ ಮಸಾಲೆಗಳನ್ನ ಸೇರಿಸ್ತೀನಿ. ಇಲ್ಲಿ ನಾನು ತೆಂಗಿನಕಾಯಿ ತಗೊಂಡಿದ್ದೀನಿ, ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ತೆಂಗಿನಕಾಯಿ ಹಾಕೊಂಡಿದ್ದೀನಿ. ಹುರ್ಗಡ್ಲೆ ಸ್ವಲ್ಪ, ಇಷ್ಟು ಸಾಕು, ಜಾಸ್ತಿ ಬೇಡ, ಗಟ್ಟಿ ಆಗ್ಬಿಡುತ್ತೆ ಸಾಂಬಾರ್. ಇಲ್ಲಿ ಮಟನ್ ಸಾಂಬಾರ್ ಪೌಡರ್ನ ಯೂಸ್ ಮಾಡ್ತೀನಿ, 2.5 ಸ್ಪೂನ್. ಹಾಗೇನೆ ಇವಾಗ ಚಿಕ್ಕ ಚಿಕ್ಕದು 2 ಟೊಮೊಟೊ ತಗೊಂಡಿದ್ದೀನಿ. ಟೊಮೊಟೊ ದೊಡ್ಡದಾಗಿದ್ರೆ ಒಂದೇ ಒಂದು ತಗೊಳ್ಳಿ, ಜಾಸ್ತಿ ಬೇಡ. ನೋಡಿ, ನಾನು ಒಂದು 1/4 ಸ್ಪೂನ್ ಅಷ್ಟು ಗಸಗಸೆ ಹಾಕೊಳ್ತಿದ್ದೀನಿ. ತುಂಬಾ ಟೇಸ್ಟ್ ಬರುತ್ತೆ ಈ ಗಸಗಸೆ. ನಾಟಿ ಕೋಳಿ ಸಾಂಬಾರಲ್ಲೂ ಅಷ್ಟೇ ಇದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಫಸ್ಟೇ ರೋಸ್ಟ್ ಮಾಡೋಕ್ಕೆ ಹಾಕೋಬೋದಾಗಿತ್ತು, ಆದ್ರೆ ಸಿಗೋದಿಲ್ಲ ಇದು, ಡೈರೆಕ್ಟ್ ಆಗಿ ಹಾಕೋತಾ ಇದ್ದೀನಿ. ಇದನ್ನ ಇವಾಗ ನಾನು ರುಬ್ಕೊ ಬರ್ತೀನಿ. ನೋಡಿ, ಇವಾಗ ಚಿಕನ್ ಅಲ್ಲಿ ಇರುವಂತ ನೀರಿನ ಅಂಶ ಎಲ್ಲ ಬಿಟ್ಟಿದೆ, ಆಯಿಲ್ ಮಾತ್ರ ಕಾಣಿಸ್ತಿದೆ, ನೋಡ್ಬೋದು ನಿಮಗೆ ನೋಡಿ. ಸೊ ಇವಾಗ ನಾವು ಈರುಳ್ಳಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಅದನ್ನ ಇದಕ್ಕೆ ಡೈರೆಕ್ಟ್ ಆಗಿ ಸೇರಿಸ್ಕೊತಾ ಇದ್ದೀನಿ.
ಸ್ವಲ್ಪ ಮಸಾಲೆ ಹಿಡೀಲಿ ಇದಕ್ಕೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಹಾಕಿ ನಾನು ರೋಸ್ಟ್ ಮಾಡ್ಕೊಂಡು ಹಾಕಿದ್ನಲ್ಲ, ಆ ಮಸಾಲೆನ ರುಬ್ಕೊಂಡು ಹಾಕಿದ್ದೆ. ನೋಡಿ, ಎಲ್ಲ ಚೆನ್ನಾಗಿ ಸೆಟ್ ಆಗಿದೆ. ಇವಾಗ ನಾನು ಮಸಾಲೆ ತೋರಿಸಿದ್ನಲ್ಲ, ಆ ಮಸಾಲೆನ ಆಡ್ ಮಾಡ್ಕೋತಾ ಇದ್ದೀನಿ. ಚಪಾತಿಗೆಲ್ಲ ಮಾಡ್ಕೋಬಹುದು ಅಂದ್ರೆ ಈ ರೀತಿನೇ ಗ್ರೇವಿಯಾಗೂ ಮಾಡ್ಕೋಬಹುದು. ನಾವು ಸಾಂಬಾರ್ ಮಾಡ್ತಿರೋದ್ರಿಂದ ಇದಕ್ಕೆ ನೀರನ್ನ ಸೇರಿಸ್ಕೋತೀನಿ ಇವಾಗ. ಇಲ್ಲ, ಒಂದ್ ಸ್ವಲ್ಪ ತೆಳು ಇದ್ರೇನೆ ಚಂದ ಸಾಂಬಾರು, ಗಟ್ಟಿ ಆದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈಗ ನಾನು ನೀರನ್ನ ಸೇರಿಸ್ಕೋತೀನಿ. ನೋಡಿ ನೋಡಿ ನೋಡಿ, ಈ ಅದಕ್ಕಂದ್ರೆ ನಾವು ಅದನ್ನ ಕೂಗಿಸ್ಕೋತೀವಲ್ಲ, ಅವಾಗ ಕರೆಕ್ಟಾಗಿ ಬರುತ್ತೆ ಸಾಂಬಾರು. ಸ್ವಲ್ಪ ತೆಳುವಾಗೆ ಇರ್ಲಿ, ತುಂಬಾ ಗಟ್ಟಿ ಇದ್ರೆ ಚೆನ್ನಾಗಿರೋದಿಲ್ಲ ಚಿಕನ್ ಸಾಂಬಾರು. ನೋಡಿ, ಈ ಅದಕ್ಕಿದ್ರೆ ನೀಟಾಗಿ ಬರುತ್ತೆ.
ಒಂದು ಸ್ಪೂನ್ ಏನಪ್ಪ ಹಾಕೊಂಡಿದ್ದೀ ಈಗ?
ಖಾರದ ಪುಡಿನೇ ಹಾಕೋತಾ ಇದ್ದೀನಿ ನಾನು, ಸ್ವಲ್ಪ ನೋಡ್ಕೊಂಡು ಖಾರ ಸೇರಿಸ್ಕೋತೀನಿ. ಆಮೇಲೆ ಒಂದ್ ಸ್ವಲ್ಪ ಮೀಡಿಯಂ ಆಗಿ ಖಾರ ತಿಂತಾರೆ. ನಾವು ಖಾರದ ಪುಡಿ ಅಷ್ಟೊಂದು ಖಾರವಾಗಿ ಮಾಡಿರೋದಿಲ್ಲ, ಮೀಡಿಯಂ ಆಗಿ ಮಾಡಿರ್ತೀವಿ. ಅದಕ್ಕೆ ಇನ್ನೊಂದು ಸ್ಪೂನ್ ಸೇರಿಸ್ಕೊಂಡೆ. ನಾವು ಚಿಕನ್ ಸಾಂಬಾರ್, ಮಟನ್ ಸಾಂಬಾರ್ ಬಂದಾಗ ಹೊರಗಡೆಯಿಂದ ತಂದಿರ್ತೀವಲ್ವಾ, ಈ ತರ ಸರಳನ್ನ ಕಾಯಿಸ್ಬಿಟ್ಟು ಸಾಂಬಾರ್ ಒಳಗೆ ಹಾಕ್ತೀವಿ. ಸೊ ಎಲ್ಲರೂ ಯೂಸ್ ಮಾಡ್ತಾರೆ, ಹಳ್ಳಿ ಸೈಡ್ ಎಲ್ಲ ಈ ತರ ಮಾಡೇ ಮಾಡ್ತಾರೆ. ನಾವು ಕೂಡ ಈ ತರ ಮಾಡ್ತೀವಿ, ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋದು ಈ ತರ. ಇವಾಗ ಕ್ಲೋಸ್ ಮಾಡಿದೀನಿ. 3 ವಿಷಲ್ ಕೂಗ್ಸಿದೀನಿ ನೋಡಿ, ಗಟ್ಟಿಯಾಗಿದೆ ಕರೆಕ್ಟಾಗಿ.
ಸರಳ ಕಾಯಿಸಿದ್ವಲ್ಲ ಆವಾಗ್ಲೇನೆ ಮೂರ್ ಕಡೆ ಈ ತರ ಮಾಡಿ ಹೊರಗಡೆ ತಂದಿರೋದನ್ನ ಈ ತರ ಮಾಡ್ತೀನಿ. ಕಣ್ ದೃಷ್ಟಿ ಕಾಲ್ ದೃಷ್ಟಿ ಏನೂ ಆಗ್ಬಾರ್ದು ಅಂತ. ಪರ್ಫೆಕ್ಟ್ ಆಗಿ ಆಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಸಾಂಬಾರ್ ರೆಡಿ ಆಗಿದೆ. ಈಗ ನೋಡಿ, ನೀಟಾಗಿ ಪರ್ಫೆಕ್ಟ್ ಆಗಿ ಚಿಕನ್ ಕೂಡ ಕುಕ್ ಆಗಿದೆ. ಇಷ್ಟು ಅಳತೆಲಿದ್ರೆ ಸಾಕು, ತುಂಬಾ ಗಟ್ಟಿಯಾದ್ರೂ ಸಾಂಬಾರ್ ಚೆನ್ನಾಗಿರೋದಿಲ್ಲ.
ಸ್ನೇಹಿತರೆ, ಸಾಂಬಾರು ನೋಡ್ಬೋದು ನೋಡಿ, ಈ ಥರ ಇರಬೇಕು ಸಾಂಬಾರು. ಮತ್ತು ಪೀಸಸ್ ನೋಡ್ಬೋದು, ಚೆನ್ನಾಗಿ ಬೆಂದಿದೆ. ಇದನ್ನು ತಿಂದು ಟೇಸ್ಟ್ ಮಾಡಿ. ಚೆನ್ನಾಗಿ ಬೆಂದಿದೆ. ಸಾಂಬಾರು ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ. ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡಿದ್ರಿ ಸ್ನೇಹಿತರೆ, ಯಾವ ರೀತಿ ಸೂಪರ್ ಆಗಿ ನಾಟಿ ಸ್ಟೈಲ್ ಚಿಕನ್ ಸಾಂಬಾರ್ನ ಮನೆಯಲ್ಲೇ ಮಾಡುವುದು ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.